Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 6ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅನುಬಂಧ ಭಾಗ 7. ನನ್ನ ಹೃದಯದಲ್ಲಿ ಪ್ರೀತಿಯ ಸಸಿ ನೆಟ್ಟು ಅದಕ್ಕೆ ನೀರೆರೆದು ಪೋಷಿಸಿ ನನ್ನೊಳಗಿನ ಪ್ರೇಮಿಯನ್ನು ಎಚ್ಚರಗೊಳಿಸಿದ, ಒಲವಿನ ಮಹಾಪುರವನ್ನೇ ಸುರಿಸಿದ ನೀಲಿ ಕಣ್ಣುಗಳ ಚೆಲುವ ಅವನ ಬಗ್ಗೆ ಸಂಪೂರ್ಣ ತಿಳಿದು ನಿಜರೂಪವನ್ನು ನೋಡುತ್ತಾ ಚಂದನ್ ತೋಳಿನಿಂದ ಹೊರಗೆ ಬಂದ ಅಂಜನಾ ಅಡ್ಡಲಾಗಿ ನಿಂತಿದ್ದ ತನ್ನ ತಾಯಿಯನ್ನು ಪಕ್ಕಕ್ಕೆ ಸರಿಸಿ ಆದಿತ್ಯ ಎದುರಲ್ಲಿ ನಿಂತವಳ ಕಣ್ಣುಗಳು ತುಂಬಿ ಬಂದಿತ್ತು. ಒಲವಿನ ಸಂಜೆಯಲ್ಲಿ ಸ್ಪರ್ಶಿಸೆಯೂ ಸ್ಪರ್ಶಿಸದೆ ದೂರ ಉಳಿದು ನಿನ್ನೊಂದಿಗೆ ಕಳೆದ ಸುಮಧುರ ಸಮಯವನ್ನು ಹೇಗೆ ನಾ ಮರೆಯಲಿ? ಜೀವನದ ಮುಖ್ಯ ಘಟ್ಟದಲ್ಲಿ ನಿರ್ಣಯಿಸುವ ಸಂದರ್ಭದಲ್ಲಿ ನನ್ನೊಂದಿಗೆ ನಿಲ್ಲಲಾಗದೆ ದೂರದಲ್ಲಿ ನಿಂತು ಚಡಪಡಿಸಿದ ನಿನ್ನೊಲುವಿನ ನೋಟ ಹೇಗೆ ನಾ ಮರೆಯಲಿ ಎಂದು ದೀನಳಾಗಿ ಆದಿತ್ಯ ಎದುರು ನುಡಿಯುತ್ತಿದ್ದಳು. ಮೂಕ ಪ್ರೇಕ್ಷಕನಾಗಿ ನಿಂತಿದ್ದ ಚಂದನ್ಗೆ ಅಂಜನಾ ಭಾವನೆಗಳ ತಾಕಲಾಟಕ್ಕೆ ಸಿಲುಕಿ ಮತ್ತೆ ಆರೋಗ್ಯ ಏರುಪೇರಾಗುವುದು ಸರಿಯಲ್ಲ ಎನಿಸಿತು. ನಿಧಾನವಾಗಿ ಅವಳ ಬಳಿ ನಡೆದು, ಅಂಜನಾ, ಭಾವವೇಗ ಅನ್ನುವುದು ನಮ್ಮ ಮನಸ್ಸಿನ ಆಲೋಚನೆಗಳ ದಾರಿ ತಪ್ಪಿಸುತ್ತದೆ. ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಈಗ ನೀವು ಸಮಾಧಾನದಿಂದಿರಿ ಎಂದು ಹೇಳಿದವನಿಗೆ ಪದೇ ಪದೇ ಸ್ಮೃತಿ ತಪ್ಪುವ ಅಂಜನಾ ಬಗ್ಗೆ ಕಾಳಜಿ ತುಂಬಿದ. ಎದುರಿಗೆ ರಕ್ತಬಿಂದುಗಳನ್ನು ತುಂಬಿಕೊಂಡು ಅಂಜನಾ ಕಡೆಗೆ ದೀನವಾಗಿ ನೋಡುತ್ತಾ ನಿಂತಿದ್ದ ಆದಿತ್ಯನ ನೋಡಿ ಅಯ್ಯೋ ಪಾಪ ಎನಿಸಿತು. ಆದಿತ್ಯ ಬಳಿಗೆ ನಡೆದು, ಆದಿತ್ಯ, ನನಗೆ ನಿಮ್ಮ ಪ್ರೀತಿಯ ಆಳ ಅರ್ಥವಾಯಿತು. ದಯಮಾಡಿ ನೀವು ಅಂಜನಾಗೆ ಸ್ವಲ್ಪ ಸಮಯ ನೀಡಿ. ತರಾತುರಿಯಲ್ಲಿ ಗೊಂದಲದಲ್ಲಿಯೇ ಎಲ್ಲವೂ ನಡೆದು ಹೋಯಿತು. ಇನ್ನಾದರೂ ಅಂಜನಾ ಮನಸ್ಸು ಆಲೋಚಿಸಿ ತೀರ್ಮಾನ ತೆಗೆದುಕೊಳ್ಳಲು ಕಾಲಾವಕಾಶ ನೀಡಿ ಎಂದು ಕೈಮುಗಿದು ಬೇಡಿದ. ಅಂಜನಾ ಕೇಳಿದ ಪ್ರಶ್ನೆಗಳಿಗೆ ಸಂತೋಷ ಸಂಭ್ರಮ ಒಂದು ಕಡೆಯಾದರೆ, ಅಂಜನಾ ದೊಡ್ಡಪ್ಪನನ್ನು ಕೊಂದಾಗ ಸುನೀತಾರವರ ಬೆದರಿಕೆಯ ಮಾತಿಗೆ ಕಟ್ಟುಬಿದ್ದು ಒಪ್ಪಂದಗಳಿಗೆ ಒಪ್ಪಿ ದೂರ ಉಳಿದು ನಾನು ತಪ್ಪು ಮಾಡಿದೆ. ನನ್ನ ರೂಪ ಒಂದಲ್ಲ ಒಂದು ದಿನ ಅಂಜನಾಗೆ ತಿಳಿಯಬೇಕಿತ್ತು. ಅದು ಹೇಗೋ ತಿಳಿದಿದ್ದರೆ ಆಗುತ್ತಿತ್ತು. ಅವಳು ನನ್ನ ಪ್ರೀತಿಯ ಸ್ವೀಕಾರಕ್ಕೆ ಸಿದ್ಧಳಿದ್ದಳು ಎನಿಸಿತು ಆದಿತ್ಯಗೆ. ಮಾನವ ರೂಪದಲ್ಲಿ ಬದಲಾಗಿ ನಿಂತಿದ್ದವನ ಮನದಲ್ಲೂ ಕೋಲಾಹಲ ಎದ್ದಂತಾಯಿತು. ಹಾಗೆ ಚಂದನ್ ನಡವಳಿಕೆ ವಿಚಿತ್ರ ಎನಿಸಿತು. ತಾನು ರಕ್ತ ಪಿಪಾಸು ಎಂಬುದು ತಿಳಿದೂ ಕೂಡ ಚಂದನ್ ಬಂದು ಶಾಂತ ರೀತಿಯಲ್ಲಿ ಮಾತನಾಡಿ ಬೇಡಿದ ರೀತಿಗೆ ಒಮ್ಮೆ ಅವನನ್ನು ದೀರ್ಘವಾಗಿ ನೋಡಿದ. ಅವನ ಕಡೆಗೆ ತಿಳಿಯದ ಗೊಂದಲ, ತೀರದ ಆತಂಕ ಮನೆ ಮಾಡಿದಂತಾಯಿತು.
ಆದಿತ್ಯ ಜೊತೆಯಲ್ಲಿ ಮಾತನಾಡಿ ಮುಖ ಮುಚ್ಚಿಕೊಂಡು ಬಿಕ್ಕಳಿಸುತ್ತಿದ್ದ ಅಂಜನಾ ಕಿವಿಯಲ್ಲಿ ಚಂದನ್ ಮಾತುಗಳು ಸೋಕಿದಾಗ ಮನದಲ್ಲಿ ನಡೆಯುತ್ತಿದ್ದ ತಳಮಳಕ್ಕೆ ಒಮ್ಮೆ ಚಂದನ್ ಕಡೆಗೂ ಮತ್ತೊಮ್ಮೆ ಆದಿತ್ಯ ಕಡೆಗೂ ನೋಡುತ್ತಾ ನೋಡುತ್ತಾ ಜೀವನದ ದಿಕ್ಕು ದಾರಿ ತಪ್ಪಿದ್ದು ಎಲ್ಲಿ ಎನಿಸಿ ತನ್ನ ತೊಳಲಾಟ ಹತ್ತಿಕ್ಕಲಾರದೆ ಹಾಗೆಯೇ ಧರೆಗೆ ಉರುಳಿದಳು. ಹಠಾತ್ತನೆ ಕುಸಿಯ ಹೋದವಳನ್ನು ಹಿಂತಿರುಗಿದ ಚಂದನ್ ಗಮನಿಸಿ ಅವಳನ್ನು ತನ್ನ ಬಾಹುಗಳಲ್ಲಿ ಸೆರೆ ಹಿಡಿದು ತಕ್ಷಣದಲ್ಲಿ ತನ್ನ ತೋಳುಗಳಲ್ಲಿ ಸೇರಿಸಿಕೊಂಡ. ಚಂದನ್ ತೋಳಿನಲ್ಲಿ ಅಂಜನಾಳನ್ನು ಕಾಣುತ್ತಲೇ ಆದಿತ್ಯ ಮನಸ್ಸು ಆಕ್ರೋಶಕ್ಕೆ ಸಿಲುಕಿತು. ಹಾ, ಮುಟ್ಟಬೇಡ ಅವಳನ್ನು ಎಂದು ಅಬ್ಬರಿಸಿದ. ಚಂದನ್ ಕಡೆಗೆ ಕೆಂಗಣ್ಣು ಬೀರಿ ರಕ್ತ ಹೊಗಳಿ ಕೋರೆ ಹಲ್ಲುಗಳನ್ನು ಹೊರಗೆ ತೋರಿಸುತ್ತಾ ತನ್ನ ಆವೇಶ ವ್ಯಕ್ತಪಡಿಸಿ ತನ್ನ ನಿಜರೂಪಕ್ಕೆ ಬದಲಾಗಿ ಚಂದನ್ ಕುತ್ತಿಗೆಗೆ ತನ್ನ ನೀಲವಾದ ಕೋರೆ ಹಲ್ಲುಗಳನ್ನು ಹೂರಿ ರಕ್ತ ಹೀರಲು ಮುಂದೆ ಸಾಗಿದ. ಆ ಸಮಯಕ್ಕೆ ನಡೆಯಬಹುದಾದ ಅಚಾತುರ್ಯದ ಅರಿವಾಗಿ ಸುನೀತಾರವರು ತಟ್ಟನೆ ಚಂದನ್ಗೆ ಅಡ್ಡಲವಾಗಿ ಆದಿತ್ಯ ಎದುರು ಕೈ ಅಡ್ಡ ಹಿಡಿದು ನಿಂತರು. ಬಿಡಲ್ಲ, ನಿಮ್ಮಿಂದ ಚಂದನ್ ಪ್ರಾಣಕ್ಕೆ ಅಪಾಯವಾಗುವುದಕ್ಕೆ ನಾನು ಅವಕಾಶ ನೀಡಲ್ಲ. ನೀನು ಕೊಲ್ಲುವುದಾದರೆ ನನ್ನ ಕೊಂದು ಬಿಡು. ನಿನಗೂ ಚಂದನ್ಗೂ ಯಾವುದೇ ಸಂಬಂಧವಿಲ್ಲ. ಈ ವಿಚಾರದಲ್ಲಿ ಅವರು ಅಮಾಯಕ. ನಿಮಗೆ ಮತ್ತೊಂದು ಮಾತು ನೆನಪಿರಲಿ, ನೀವು ಇನ್ನೂ ಅಂಜನಾ ಕಡೆಯಿಂದ ಒಪ್ಪಿಗೆ ಪಡೆದಿಲ್ಲ. ಅಲ್ಲಿಯವರೆಗೂ ಅವಳು ಚಂದನ್ ಸ್ವತ್ತು. ನಮ್ಮ ಭೂಮಿಯಲ್ಲಿ ಮದುವೆ ಆಗಿರುವ ಹೆಣ್ಣು ದೇವತೆಗೆ ಸಮಾನ. ಅವಳನ್ನು ಮುಟ್ಟುವ ಶಕ್ತಿ ಪಿಸಾಚಿಯಾಗಿ ನಿನಗಿಲ್ಲ. ಅವಳು ನಿನ್ನೊಂದಿಗೆ ಬರುವುದಾದರೆ ಈ ಪವಿತ್ರವಾದ ಮಾಂಗಲ್ಯ ಕಿತ್ತೊಗೆದು ಬರಬೇಕು. ಅವಳು ನಿಮ್ಮ ಜೊತೆ ಬರುತ್ತೇನೆ ಎಂದು ತಿಳಿಸಿಲ್ಲ. ಇಲ್ಲವಾದರೆ ನೀನು ಅವಳನ್ನು ಕೊಂದು ಬಿಡಬೇಕು ಎಂದು ಪಿಸಾಚಿ ಲೋಕದಲ್ಲಿಯ ನಿಯಮಗಳು ಮತ್ತು ಭೂಲೋಕದಲ್ಲಿನ ಶಕ್ತಿಯ ಬಗ್ಗೆ ಎಚ್ಚರಿಕೆಯ ನುಡಿ ನುಡಿದರು. ಆದಿತ್ಯಾಗೆ ಇಲ್ಲಿಯವರೆಗಿನ ಚಂದನ್ ಮೇಲಿನ ಕೋಪ ಈಗ ಸುನೀತಾರವರ ಕಡೆಗೆ ತಿರುಗಿತು. ಇಷ್ಟಕ್ಕೆಲ್ಲ ಇವರೇ ಕಾರಣ ಎನಿಸಿತು. ಪಿಸಾಚಲೋಕದ ನಿಯಮಗಳು ನೆನಪಾದವು. ಬುದ್ಧಿ ಆಲೋಚನೆಗೆ ಸಿಲುಕಿ ಮಾತಿಗೆ ಮುಂದಾಯಿತು. ಅಂದರೆ ನೀವು ನಮ್ಮ ಲೋಕದ ನಿಯಮಗಳನ್ನು ತಿಳಿದುಕೊಂಡು ಅಂಜನಾ ಮದುವೆ ಆತುರಾತುರವಾಗಿ ಮಾಡಿದ್ದ. ನಾನು ಪ್ರೀತಿಗಾಗಿ ನಮ್ಮ ನಿಯಮಗಳನ್ನು ಮರೆತು ನಿಮ್ಮೊಂದಿಗೆ ಒಪ್ಪಂದ ಮಾಡಿಕೊಳ್ಳುವಷ್ಟು ಮೂರ್ಖನನ್ನಾಗಿ ಮಾಡಿ ನನ್ನ ಕಟ್ಟು ಹಾಕಿದಿರಾ ಎಂದು ಅಬ್ಬರಿಸಿ ಜೋರಾಗಿ ಕತ್ತು ತೂಗಿ ಕೋರೆ ಹಲ್ಲುಗಳನ್ನು ಹೊರಗೆ ಚಾಚಿ ರಕ್ತ ಕಣ್ಣಲ್ಲಿ ಚುಮ್ಮಿಸಿದ. ಅಂಜನಾಳನ್ನು ತೋಳಿನಲ್ಲಿ ಬಳಸಿಯೇ ನಿಂತಿದ್ದ ಚಂದನ್, ಪಿಸಾಚಲೋಕದ ನಿಯಮಗಳು ಇವರಿಗೆ ಹೇಗೆ ತಿಳಿದಿದೆ ಎಂದು ಸುನೀತಾರವರ ಕಡೆಗೆ ನೋಡಿ ಆಶ್ಚರ್ಯಚಕಿತನಾದ.
ತಟ್ಟನೆ ಒಂದು ದಿನ ದೇವಸ್ಥಾನದಲ್ಲಿ ಪುರೋಹಿತರ ಬಳಿಯಲ್ಲಿ ದೆವ್ವ ಭೂತ ಪಿಶಾಚಿಗಳ ಬಗ್ಗೆ ಗಹನವಾಗಿ ಮಾತನಾಡಿ ಸೆರಗಿನಲ್ಲಿ ವಿಭೂತಿ ಕಟ್ಟಿಕೊಂಡು ಕಣ್ಮರೆಯಾದ ಸುನೀತಾರವರ ಮುಖದ ನೆನಪಾಯಿತು. ನಂತರದಲ್ಲಿ ವರ್ಷಿಣಿ ಮದುವೆ ಪ್ರಸ್ತಾಪ ಮಾಡಲು ಬಂದಾಗ ಇವರನ್ನು ಎಲ್ಲಿಯೋ ನೋಡಿದ್ದೇನೆ ಎಂದುಕೊಂಡ. ಆದರೆ ನೆನಪಿನ ಸುರುಳಿ ಬಿಚ್ಚಿಕೊಳ್ಳಲಿಲ್ಲ. ಈಗ ತಟ್ಟನೆ ನೆನಪಾಯಿತು. ಅಂದರೆ ಇವರು ಪೂರ್ವಯೋಜಿತವಾಗಿ ಎಲ್ಲವನ್ನೂ ಮಾಡಿದ್ದಾರೆ. ಆದರೆ ನನ್ನೊಂದಿಗಿನ ಮದುವೆಗೆ ಅಷ್ಟು ಹಠ ಹಿಡಿದಿದ್ದಾದರೂ ಹೇಗೆ ಎಂದುಕೊಂಡು ಅವರ ಕಡೆಗೆ ನೋಡಿದ. ಆರ್ಭಟಿಸಿದ ಆದಿತ್ಯ ಕಡೆಗೆ ನೋಡಿ ಅವನ ಪ್ರೀತಿಯ ಅರಿವು ಆದಂತಾಯಿತು. ಮಾತಿನ ಚಕಾಮಕಿ ಮಧ್ಯೆ ತೋಳಿನಲ್ಲಿ ಓಲಾಡುತ್ತಿದ್ದ ಅಂಜನಾ ಕಡೆಗೊಮ್ಮೆ ನೋಡಿ ನಿಟ್ಟುಸಿರುಗೈದು, ಅಮ್ಮ, ಈಗ ಎಲ್ಲರೂ ಮಾತು ನಿಲ್ಲಿಸೋಣ. ತನ್ನ ಜೀವನದ ಬಗ್ಗೆ ನಿರ್ಧರಿಸಿ ತೀರ್ಮಾನ ತೆಗೆದುಕೊಳ್ಳಬೇಕಿರುವುದು ಅಂಜನಾ. ಮೊದಲು ಅವರು ಈ ಆಘಾತದಿಂದ ಚೇತರಿಸಿಕೊಳ್ಳಲಿ ಎಂದು ಹೇಳಿ ತನ್ನ ಬಲಿಷ್ಠ ಬಾಹುಗಳಲ್ಲಿ ಅವಳನ್ನು ಎತ್ತಿಕೊಂಡು ರೂಮಿಗೆ ನಡೆದು ಅದರ ಮೇಲೆ ಅವಳನ್ನು ಮಲಗಿಸಿ ಸುನೀತಾರವರಿಗೆ, ನೀರು ತನ್ನಿ ಅಮ್ಮ, ಅವರ ಮನಸ್ಸು ಈಗ ಅಲ್ಲೋಲ ಕಲ್ಲೋಲವಾಗಿದೆ. ಮನಸ್ಸಿಗೆ ಆಗುತ್ತಿರುವ ಆಘಾತವನ್ನು ಸಹಿಸುವ ಶಕ್ತಿ ಇಲ್ಲದೆ ಪ್ರಜ್ಞೆ ಕಳೆದುಕೊಂಡಿದ್ದಾರೆ. ಇದೇ ರೀತಿ ಪದೇ ಪದೇ ಆದರೆ ಅವರ ಜೀವಕ್ಕೂ ಅಪಾಯವಿದೆ ಎಂದು ಹೇಳಿ ಅಂಜನಾ ಪಕ್ಕದಿಂದ ಎದ್ದು ನಿಂತ. ಸುನೀತಾರವರು, ಅವಳ ಜೀವಕ್ಕೆ ಅಪಾಯ, ಹಾಗೆ ಹೇಳಬೇಡಿ ಅಳಿಯಂದ್ರೆ. ಅವಳನ್ನು ಕಳೆದುಕೊಳ್ಳುವ ಶಕ್ತಿ ನಮಗಿಲ್ಲ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಅವಳಿಗೂ ಸಾವು ಇಷ್ಟವಿಲ್ಲ. ಮಾನವನಾಗಿ ಹುಟ್ಟಿರುವುದು ಪುಣ್ಯ. ಇರುವ ಜೀವನವನ್ನು ಸಂಪೂರ್ಣ ಸವಿಯಬೇಕು. ಮಾನವ ಬದುಕು ಪವಿತ್ರವಾದದ್ದು, ಅದನ್ನು ಅರ್ಥಪೂರ್ಣವಾಗಿ ಬದುಕಬೇಕು ಎಂದು ನಂಬಿದವಳು ಇನ್ನು ಈ ಜೀವನ ಅಂತ್ಯ ಮಾಡಿಕೊಂಡು ಹೋಗುತ್ತಾಳೆ ಎಂಬುದನ್ನು ನಾನು ಹೇಗೆ ಸಹಿಸಲಿ? ಒಂದು ಪಿಶಾಚಿಯೊಂದಿಗಿನ ಪ್ರೀತಿಯನ್ನು ಹೇಗೆ ಒಪ್ಪಿಕೊಳ್ಳಲಿ ಎಂದು ನೋವಿನ ನೋಟ ಬೀರಿ ಜಾರುತ್ತಿದ್ದ ಕಂಬನಿ ಒರೆಸಿಕೊಂಡರು. ಚಂದನಿಗೆ ಸುನೀತಾರವರ ಕೊನೆಯ ಮಾತು ಕಸಿವಿಸಿಯಾಯಿತು. ಪ್ರೀತಿ ಎಂದರೆ ಎಲ್ಲ ಜೀವವರ್ಗಕ್ಕೂ ಒಂದೇ, ಆದರೆ ಅದು ಮತ್ತೊಬ್ಬರ ನೋವಿಗೆ ಕಾರಣವಾಗಬಾರದು. ನಡೆದಿರುವುದರಲ್ಲಿ ಯಾರ ತಪ್ಪಿದೆ ಎನಿಸಿ ಆದಿತ್ಯ ಕಡೆಗೊಮ್ಮೆ ನೋಡಿದ. ಸುನೀತಾರವರ ಮಾತುಗಳು ಕೇಳುತ್ತಿದ್ದವನು ಸೋತು ಹೋದವನಂತೆ ನಿಂತ. ಅವರ ತಾತ್ಸಾರದ ಕೊನೆಯ ನುಡಿಗಳಿಗೆ, ನಾನು ಅಂಜನಾಳನ್ನು ನಮ್ಮ ಲೋಕದ ರಾಣಿಯನ್ನಾಗಿ ಮಾಡುತ್ತೇನೆ. ನಾನು ನಮ್ಮ ಲೋಕದ ಯುವರಾಜ. ನನ್ನ ಮದುವೆ ಆಗುವ ಇವಳು ನನ್ನ ಯುವರಾಣಿಯಾಗುತ್ತಾಳೆ. ಅದು ನಿಮ್ಮ ಲೋಕದಲ್ಲಿ ಸಾಧ್ಯವಿಲ್ಲ. ಅವಳು ಇಲ್ಲಿದ್ದರೆ ಇದೇ ರೀತಿ ಸಾಮಾನ್ಯ ಜೀವನ ಕಳೆಯಬೇಕು ಎಂದ. ಹೇಗಾದರೂ ಮಾಡಿ ಅಂಜನಾ ಒಪ್ಪಿಕೊಂಡು ನನ್ನೊಂದಿಗೆ ಬರುವಂತೆ ಆಗಬೇಕು ಎನ್ನುವ ಮಹತ್ವಾಕಾಂಕ್ಷೆಯಿಂದ ಶುಷ್ಕನಗೆ ನಕ್ಕ ಸುನೀತಾರವರು, ಮಾನವ ದಾನವ ಪಿಸಾಚಿ ಎಲ್ಲವೂ ಒಂದೇ ಎಂದುಕೊಂಡೆಯ?
ಪಿಸಾಚಿ ಎಂದೂ ಪಿಸಾಚಿಯೇ. ಅದು ಮಾನವ ರೂಪದಲ್ಲಿನ ಪಿಸಾಚಿಯಾದರೂ ದಾನವ ರೂಪದಲ್ಲಿಯ ಪಿಸಾಚಿಯಾದರೂ ಒಂದೇ. ಸಾವಿರ ಜನ್ಮ ಕಳೆದ ನಂತರ ಸಿಗುವುದು ಈ ಪುಣ್ಯ ಮಾನವ ಜನ್ಮ. ಅದನ್ನು ನಶ್ವರ ಮಾಡಿಕೊಳ್ಳುವುದು ದುರಂತ. ಅರ್ಥಪೂರ್ಣವಾಗಿ ಬದುಕುವ ಮಹತ್ವದ ಕನಸು ಅಂಜನಾಳಿಗಿದೆ ಎಂದು ಹೇಳಿ ಅವನ ಕಡೆಗೆ ಮತ್ತೆ ತಾತ್ಸಾರದ ನೋಟ ಬೀರಿ ಹೊರಗೆ ನಡೆದರು. ಆದಿತ್ಯಗೆ ಸುನೀತಾರವರ ಮಾತಿನ ಹಿಡಿತಕ್ಕೆ ಆವೇಶ ಆವರಿಸಿತು. ಸುನೀತಾರವರು ಹೋದ ಕಡೆಯೇ ನೋಡುತ್ತಾ ಅವರನ್ನು ಕೊಂದು ಬಿಡಬೇಕು ಎಂದುಕೊಂಡು ಹಿಂದೆಯೇ ನಡೆದ. ದೇವರಿಗೆ ದೀಪ ಬೆಳಗಿಸುತ್ತಿದ್ದವರ ಕಂಡು ಹೆಚ್ಚು ಸಮಯ ಅಲ್ಲಿ ನಿಲ್ಲಲಾರದೆ ಬಾಗಿಲ ಬಳಿಯಲ್ಲಿ ಮಾಯವಾದನು. ಆವೇಶದಿಂದ ನಡೆದು ಇದ್ದಕ್ಕಿದ್ದಂತೆ ಮಾಯವಾದ ಆದಿತ್ಯನ ನೋಡಿ ಗಾಬರಿಯಿಂದ ಹೊರಗೆ ಬಂದ ಚಂದನ್ ಒಮ್ಮೆ ಸುತ್ತಲೂ ಕಣ್ಣಾಡಿಸಿ ನೋಡಿದ. ಆದಿತ್ಯ ಕಾಣಲಿಲ್ಲ. ನಿಟ್ಟುಸಿರು ಬಿಟ್ಟು ದೀಪ ಬೆಳಗಿಸಿ ಬಂದು ಸೋಫಾದಲ್ಲಿ ಕುಳಿತಿದ್ದ ಸುನೀತಾರವರ ಪಕ್ಕದಲ್ಲಿ ನಿಂತು ನಿಧಾನವಾಗಿ, ಅಮ್ಮ, ನೀವು ಸಮಾಧಾನದಿಂದ ಇರಿ. ಈಗ ನಡೆದಿರುವುದು ಯಾರಿಗೂ ಹೇಳುವುದು ಬೇಡ. ಸುಮ್ಮನೆ ಎಲ್ಲರೂ ಗಾಬರಿಯಾಗುತ್ತಾರೆ. ಮಾವ ಬರುವುದು ಸಂಜೆಗೆ, ನೋಡೋಣ ಇನ್ನು ಮುಂದೆ ಏನಾಗುತ್ತದೆ. ಅಂಜನಾ ನಿರ್ಧಾರ ಎಂದು ಮಾತು ತುಂಡರಿಸಿ ಉಸಿರು ಹೊರದಬ್ಬಿದವನು ಅಂಜನಾ ಕಡೆಗೆ ಗಮನ ವಹಿಸಿ, ಅವರು ಈ ರೀತಿ ಪದೇ ಪದೇ ಪ್ರಜ್ಞೆ ತಪ್ಪಿದರೆ ಅವರ ಆರೋಗ್ಯ ಹದಗೆಡುತ್ತದೆ ಎಂದು ರೂಮಿನ ಕಡೆಗೆ ನೋಡುತ್ತಾ ಹೇಳಿ, ನಾನು ಹೊರಗೆ ಹೋಗಿ ಬರ್ತೇನೆ ಎಂದು ಅಲ್ಲಿ ನಿಲ್ಲಲಾಗದೆ ಹೊರಗೆ ನಡೆದ. ಮನೆಯಿಂದ ಹೊರಗೆ ಬಂದ ಚಂದನ್ ಮನಸ್ಸು ಇನ್ನಿಲ್ಲದಂತೆ ಒದ್ದಾಡಿ ಹೋಯಿತು. ತುಂಬುತ್ತಿದ್ದ ಕಮ್ಮನೆಯನ್ನು ಕಷ್ಟಪಟ್ಟು ತಡೆ ಹಿಡಿದು ಮುಂದೆ ಮುಂದೆ ನಡೆದ. ಬಿಸಿಲಿನ ಜಳವಾಗಲಿ ರಸ್ತೆಯಲ್ಲಿ ಚಲಿಸುತ್ತಿದ್ದ ಜನರ ಕಡೆಗೆ ಗಮನವಾಗಲಿ ಇರಲಿಲ್ಲ. ಪ್ರೀತಿ ಮಾಯೆ ಹುಷಾರು, ಕಣ್ಣೀರು ಮಾರೋ ಬಜಾರು ಎಂಬ ಸಾಲುಗಳು ಹಿಂದಿನಿಂದ ಕೇಳಿ ಬಂದಿತ್ತು. ಅದನ್ನೇ ಯೋಚಿಸುತ್ತಾ ಹೆಜ್ಜೆಗಳು ಪಾರ್ಕ್ ಬಳಿಗೆ ಸಾಗಿದ್ದವು. ಯಾರೂ ಇಲ್ಲದ ಕಲ್ಲು ಬೆಂಚನ್ನು ಆಶ್ರಯಿಸಿ ಕುಳಿತವ ಬೊಗಸೆಯಲ್ಲಿ ಮುಖ ಮುಚ್ಚಿಕೊಂಡು ಪ್ರೀತಿ ಹಸಿರಾಗಿ ಉಸಿರಾಗಲಿ ಎಂದು ಬಯಸಿದ ಕ್ಷಣಗಳ ನೆನಪಾಯಿತು. ಅಂಜನಾ ನೋಡಿದ ಕ್ಷಣದಿಂದ ಕಂಡಂತಹ ಸುಮಧುರ ಕನಸುಗಳು ಅವಳು ಯಾರನ್ನೋ ಪ್ರೀತಿಸುತ್ತಿದ್ದೇನೆ ಎಂದಾಗ ಭ್ರಮನಿರಸವಾಗಿತ್ತು. ಆದರೆ ಇನ್ನೂ ಅವಳು ತನ್ನ ಪ್ರೀತಿ ವಿಷಯ ಅವರಿಗೆ ಹೇಳಿಲ್ಲ ಎಂದಾಗ ಅವರು ಇವಳನ್ನು ಒಪ್ಪಿಕೊಳ್ಳದೇ ಇರಲಿ ಎಂದು ದೇವರಲ್ಲಿ ಮೊರೆ ಇಟ್ಟೆ. ಮರುಕ್ಷಣವೇ ಛೇ, ನಾನೆಷ್ಟು ಸ್ವಾರ್ಥಿಯಾದೆ ಎನಿಸಿ ಅವಳನ್ನು ಬಿಟ್ಟುಕೊಡಲಾಗದೆ ಕೇಡನ್ನು ಬಯಸಲಾಗದೆ ಚಡಪಡಿಸಿದ್ದ. ರಿಸೆಪ್ಷನ್ ತಯಾರಾಗುವ ಸಮಯದಲ್ಲಿ ಸುನೀತಾರವರು ಬಂದು ಹೇಳಿದ ವಿಷಯ ಕೇಳಿ ಮನಸ್ಸು ಸಂಭ್ರಮಿಸಿದರೆ ಬುದ್ಧಿ ಎಚ್ಚರಿಕೆ ನೀಡುತ್ತಿತ್ತು. ರಿಸೆಪ್ಷನ್ನಲ್ಲಿ ತನ್ನೊಂದಿಗೆ ಮಾತನಾಡದೆ ಹೋದರೂ ಬಂದ ಅತಿಥಿಗಳೊಂದಿಗೆ ನಗುನಗುತ್ತಾ ಮಾತನಾಡುತ್ತಾ ನಿಂತವಳ ಕಂಡು ಅರೆಯದ ಆನಂದ ಆವರಿಸುತ್ತಿತ್ತು. ಆದರೂ ಅಂಜನಾ ಮನದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳುವ ಚಡಪಡಿಕೆ ಉಂಟಾಗಿ ಕಾಯುತ್ತಿದ್ದ.
ಇದೇ ಆತಂಕ ಗೊಂದಲದಲ್ಲಿ ಹಸೆಮಣೆ ಹೇರಿ ತಾಳಿ ಕಟ್ಟಿದಾಗ ಇವಳು ನನ್ನವಳು ಎನ್ನುವ ಅವ್ಯಕ್ತ ಭಾವ ಆವರಿಸಿ ಕುಣಿದಾಡುವಂತಾಯಿತು. ಮುಖದಲ್ಲಿ ಗಂಭೀರತೆ ತುಂಬಿಕೊಂಡು ಅವಳ ಪ್ರತಿಕ್ರಿಯೆಗಾಗಿ ಕಾಯುತ್ತಿದ್ದ. ಸಪ್ತಪದಿಯಲ್ಲಿ ತಲೆ ತಿರುಗಿ ಬೀಳಲಿದ್ದವಳನ್ನು ತೋಳಲ್ಲಿ ಬಳಸಿ ಒತ್ತೊಯ್ಯುವಾಗ ಅವನ ಜೀವ ಇನ್ನಿಲ್ಲದಂತೆ ಒದ್ದಾಡಿ ಹೋಗಿತ್ತು. ಅವಳ ಯಾವುದೇ ನಿರ್ಧಾರಕ್ಕೂ ಬದ್ಧವಾಗಿ ಇರೋಣ ಎಂದುಕೊಂಡಷ್ಟು ಅಂಜನಾ ನನ್ನನ್ನೇ ಒಪ್ಪಿಕೊಳ್ಳಲಿ ಎಂಬ ಕೋರಿಕೆ ಮಾತ್ರ ನಿಲ್ಲುತ್ತಿರಲಿಲ್ಲ. ಕೊಡೈಕೆನಾಲ್ನಲ್ಲಿ ಅವಳೊಂದಿಗೆ ಮಾತನಾಡುವಾಗ ಕೂಡ ಎಂಥದ್ದೋ ತೊಳಲಾಟ. ಆದಿತ್ಯನ ಭೇಟಿ ಮಾಡಲು ಸಹಾಯ ಯಾಚಿಸಿದಾಗ ಅವಳ ಮಾತಿಗೆ ಒಪ್ಪಿಕೊಂಡರೂ ತೀರದ ಚಡಪಡಿಕೆ. ಅಂಜನಾ ಪ್ರೀತಿ ನಿಜ ಎಂದು ಒಮ್ಮೆ ಅನಿಸಿದರೆ ಅವಳು ಭ್ರಮೆಯಲ್ಲಿ ಇದ್ದಾಳೆ ಎಂದು ಮತ್ತೊಮ್ಮೆ ಎನಿಸುತ್ತಿತ್ತು. ಒಮ್ಮೆ ಆದಿತ್ಯನ ಭೇಟಿ ಮಾಡಿಸಿ ಬಿಡೋಣ, ಆ ವ್ಯಕ್ತಿ ಖಂಡಿತ ಇವಳನ್ನು ಪ್ರೀತಿಸದೇ ಇರಲಿ ಎಂದೆನಿಸುತ್ತಿತ್ತು. ಕೊಡೈಕೆನಾಲ್ನಿಂದ ಊರಿಗೆ ಬಂದಾಗ ನಾನು ತವರಿಗೆ ಹೋದ್ರೇನೆ ಎಂದು ಹೇಳಿ ಹೊರಟವಳ ಕಂಡು ಜೀವ ಒದ್ದಾಡಿ ಹೋಗಿತ್ತು. ಏನಾದರಾಗಲಿ ಅಂಜನಾ ಜೀವನದ ಸೋಲು ಗೆಲುವಿನ ಕೊನೆಯವರೆಗೂ ಒಟ್ಟಾಗಿ ಇದ್ದು ಬಿಡೋಣ ಎಂದುಕೊಂಡು ಅವಳಿಂದೆಯೇ ಮನೆಗೆ ಮರಳಿದ್ದ. ನಂತರ ನಡೆದ ಘಟನೆಗಳನ್ನು ನೋಡಿ ತನ್ನ ಹೃದಯದಲ್ಲಿ ಎದ್ದಿರುವ ಬಿರುಗಾಳಿಯನ್ನು ಹೇಗೆ ತಣಿಸುವುದು ಎಂದು ತಿಳಿಯದೆ ತನ್ನ ಮನದ ಭಾವನೆಗಳನ್ನು ವ್ಯಕ್ತಪಡಿಸಲಾಗದೆ ಹೊರಗೆ ಬಂದು ಕುಳಿತ. ನಡೆದ ಘಟನೆಗಳು ಮನಪುಟದಲ್ಲಿ ಹಾದು ಹೋದಾಗ ಚಂದನ್ ಬೊಗಸೆಯಲ್ಲಿ ಹಿಡಿದ ಮುಖವನ್ನು ಹೊರಗೆ ತೆಗೆದು, ಅಂಜನಾ ನನ್ನವಳು, ಈಗ ನನ್ನ ಹೆಂಡತಿ. ಅವಳನ್ನು ಅಷ್ಟು ಸುಲಭವಾಗಿ ಬಿಟ್ಟುಕೊಡುವುದು ಸಾಧ್ಯವಿಲ್ಲ. ಅದು ಭೂಲೋಕವನ್ನೇ ಬಿಟ್ಟು ಹೊರಟು ಹೋಗುತ್ತಾಳೆ ಎಂದುಕೊಂಡಾಗ ಎದೆ ದಸಕ್ಕೆಂದಿತು. ಮರುಕ್ಷಣವೇ ಆದಿತ್ಯ ಮೇಲಿನ ಅವಳ ಪ್ರೀತಿಯ ಆಳದ ನೆನಪಾಗಿ, ಅಯ್ಯೋ ಅಂಜನಾ, ನಿಮಗೆ ಒಂದು ಪಿಸಾಚಿಯ ಮೇಲೆ ಮೂಡಿದ ಪ್ರೀತಿ ಕ್ಷಣವೂ ನನ್ನ ಮೇಲೆ ಮೂಡಲಿಲ್ಲವಲ್ಲ ಎಂದು ತಳಮಳಿಸಿ ಏನೋ ನಿರ್ಧರಿಸಿಕೊಂಡವ, ನಿಮ್ಮ ಮಾತುಗಳು ಪಿಸಾಚಿಯಾದರೂ ಆದಿತ್ಯ ಕಡೆಗೆ ಇರುವ ಸೆಳೆತವನ್ನು ತಿಳಿಸಿತು. ಇನ್ನು ನೀವು ನನಗೆ ಬೇಕು ಎಂದುಕೊಳ್ಳುವುದರಲ್ಲಿ ಅರ್ಥವಿಲ್ಲ ಎಂದು ನಿರ್ಧರಿಸಿ ಎದ್ದು ನಿಂತು ಮನೆಯ ಕಡೆಗೆ ತೆರಳಿದ. ಹಾಸಿಗೆಯಲ್ಲಿ ಅಂಜನ ಸುಧಾರಿಸಿಕೊಂಡು ಎದ್ದು ಕುಳಿತವಳು ಮಾತು ಮರೆತ ಮೂಕ ಹಕ್ಕಿಯಂತಾಗಿದ್ದಳು. ಏಕಾಂತ ಬಯಸಿ ತೋಟದ ಮನೆಯ ಕಡೆಗೆ ಹೊರಟವಳು ಬಾವಿ ಕಟ್ಟೆಯ ಮೇಲೆ ಮೊಣಕಾಲಿನ ಮೇಲೆ ಗಲ್ಲವನ್ನಿಟ್ಟು ಆಲೋಚಿಸುತ್ತಾ ಕುಳಿತು ಸುಮಾರು ಸಮಯದ ನಂತರ, ಆದಿತ್ಯ, ನಿಮ್ಮೊಂದಿಗೆ ಮಾತನಾಡಬೇಕು, ನನ್ನೆದುರು ಬನ್ನಿ ಎಂದು ಕೋರಿಕೊಂಡಳು. ಆ ಒಂದು ಕರೆಗಾಗಿಯೇ ಕಣ್ಮರೆಯಾಗಿ ಕಾಯುತ್ತಿದ್ದ ಆದಿತ್ಯ ನಗು ನಗುತ್ತಾ ಅಂಜನಾ ಎದುರು ಹಿಂದಿನ ಲವರ್ ಬಾಯ್ ಆಗಿ ಪ್ರತ್ಯಕ್ಷನಾದ. ನೀಲಿ ಕಣ್ಣುಗಳ ಚೆಲುವನ ನೋಡಿದ ಅಂಜನಾ ಎದ್ದು ನಿಂತು ಆದಿತ್ಯ ಎದುರಾಗಿ ನಿಂತು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಅನಿರೀಕ್ಷಿತ ತಿರುವುಗಳು ನನ್ನ ಜೀವನದ ಗುರಿ ಉದ್ದೇಶಗಳನ್ನೇ ಅಲುಗಿಸಿದವು ಆದಿತ್ಯ.
ನೀವು ನನ್ನ ಮೇಲಿನ ಪ್ರೀತಿಗಾಗಿ ನಿಮ್ಮ ಲೋಕ ಬಿಟ್ಟು ಬಂದಿರಿ. ನನ್ನೊಂದಿಗಿನ ಒಲವಿನ ಮಹಾಪುರವನ್ನೇ ಸುರಿಸಿ ನನ್ನಲ್ಲಿ ಪ್ರೀತಿಯ ಜೇಂಕಾರ ಹೊರಡಿಸಿದಿರಿ. ನಿಮ್ಮ ಲೋಕದ ರಾಣಿಯನ್ನಾಗಿ ಮಾಡುತ್ತೀರಿ. ಅದೆಲ್ಲವನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ನನಗಾಗಿ, ಯಕಾಚಿತ್ ನನಗಾಗಿ ಅದೆಷ್ಟು ಜನರ ಪ್ರಾಣ ತೆಗೆದು ಬಿಟ್ಟಿರಲ್ಲ ಆದಿತ್ಯ. ನನ್ನ ಬಾಸ್ ಆಗಿ ಬರಬೇಕಿದ್ದ ಒಬ್ಬ ವ್ಯಕ್ತಿಯನ್ನು ಕೊಂದು ಅವರ ಸಂಸಾರ ಕಷ್ಟದಲ್ಲಿ ಸಿಲುಕುವಂತೆ ಮಾಡಿದ್ದೀರಿ. ಅದು ನ್ಯಾಯವೇ? ಈಗ ಅವರ ತಂದೆ ತಾಯಿಗೆ ಯಾರು ಆಸರೆ? ಅಷ್ಟೇ ಅಲ್ಲ ಆದಿತ್ಯ, ನನ್ನ ದೊಡ್ಡಪ್ಪ, ನನ್ನ ಎತ್ತಿ ಆಡಿಸಿ ಬೆಳೆಸಿದವರು, ತಮ್ಮ ಹೊಟ್ಟೆಯಲ್ಲಿ ಹುಟ್ಟದೆ ಹೋದರೂ ಹೆತ್ತ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ಮಮತೆ ತೋರಿಸಿದರು. ಅಂಥವರನ್ನು ಕೊಂದು ನೀವು ನನ್ನ ಪಡೆದುಕೊಳ್ಳಲು ಹೊರಟಿರಲ್ಲ. ಅದು ತಿಳಿದು ಕೂಡ ನಿಮ್ಮ ಪ್ರೀತಿ ನನ್ನೊಳಗೆ ಮೂಡಿಸಿದ ಭಾವಗಳು ಇನ್ನೂ ಹಸಿರಾಗಿ ಬೇರೂರಲು ಸಾಧ್ಯವೇ? ಇಷ್ಟು ಜನರ ಸಮಾಧಿಯ ಮೇಲೆ ನಾನು ನಿಮ್ಮ ಪ್ರೀತಿ ಸ್ವೀಕಾರ ಮಾಡಲು ಸಾಧ್ಯವೇ ಎಂದು ಪ್ರಶ್ನಿಸಿ ನೀಲಿ ಕಣ್ಣುಗಳನ್ನೇ ನೋಡಿದಳು. ಆದಿತ್ಯ ತತ್ತರಿಸಿ ಹೋದ. ಅವಳಿಂದ ಪ್ರೀತಿಯ ಸ್ವೀಕಾರವನ್ನು ನಿರೀಕ್ಷಿಸಿ ಬಂದಿದ್ದವನು ನಿರಾಸೆಯ ಆಘಾತಕ್ಕೆ ಸಿಲುಕಿ, ಅಂದರೆ ನಿನಗೆ ನಾನು ಬೇಡವೇ? ನನ್ನ ಪ್ರೀತಿ ಬೇಡವೇ? ನಾನೊಬ್ಬ ಪಿಸಾಚಿ ಎಂದು ನೀನು ಈ ರೀತಿ ನಡೆದುಕೊಳ್ಳುತ್ತಿರುವುದಾ ಎಂದು ಕೇಳುತ್ತಾ ಕೇಳುತ್ತಾ ಉದ್ವೇಗಗೊಂಡು ತನ್ನ ಕೋರೆ ಹಲ್ಲುಗಳನ್ನು ಹೊರಗೆ ಚಾಚಿ ಕಣ್ಣುಗಳನ್ನು ರಕ್ತವರ್ಣಕ್ಕೆ ತಿರುಗಿಸಿಕೊಂಡು ಅವಳ ರಕ್ತ ಹೀರುವವನಂತೆ ಮುಂದೆ ಹೆಜ್ಜೆ ಇರಿಸಿದ. ತಕ್ಷಣಕ್ಕೆ ಅಂಜನಾ ಬಳಿಗೆ ಓಡಿ ಬಂದ ಚಂದನ್ ಆದಿತ್ಯನ ಪಕ್ಕಕ್ಕೆ ಸರಿಸಿ ಅಂಜನಾಗೆ ಅಡ್ಡಲಾಗಿ ನಿಂತು, ಆದಿತ್ಯ, ನೀವು ಅವಳ ಪ್ರಾಣ ತೆಗೆಯಲು ನೋಡಿದರೆ ನಾನದಕ್ಕೆ ಅವಕಾಶ ನೀಡುವುದಿಲ್ಲ. ಅವಳು ನಿಮ್ಮನ್ನು ಪ್ರೀತಿಸಿದ್ದಾಳೆ ಎಂದ ಮೇಲೆ ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ, ಅದು ಬಿಟ್ಟು ಪ್ರಾಣ ತೆಗೆಯುವಂತಹ ಹೀನಕೃತ್ಯ ಮಾಡಬೇಡಿ. ಆಗ ಅವಳು ನಿಮಗೂ ದಕ್ಕುವುದಿಲ್ಲ ಎಂಬುವುದು ತಿಳಿದಿದೆ ತಾನೇ? ನಿಮಗೆ ಅಂಜನಾ ಮೇಲೆ ಇಷ್ಟೇನ ಪ್ರೀತಿ ಇರುವುದು ಎಂದು ರೋಷದಿಂದ ಪ್ರಶ್ನಿಸಿದ. ಅವಳ ಸಾವನ್ನು ಊಹಿಸಲಾರ. ಅಂಜನಾ ಕಣ್ಣುಗಳು ಚಂದನ್ ಕಡೆಗೆ ನೆಟ್ಟಿತು. ಅವನ ಪ್ರತಿಯೊಂದು ನುಡಿಯಲ್ಲೂ ಇರುವ ಕಾಳಜಿ, ಆತಂಕ ಅವಳನ್ನು ಪ್ರತಿ ಕ್ಷಣವೂ ಮೂಕಳನ್ನಾಗಿ ಮಾಡುತ್ತಿತ್ತು. ನಾನು ಸಿಗಲಿ ಸಿಗದೇ ಇರಲಿ ನನ್ನ ಒಳಿತನ್ನು ಬಯಸುತ್ತಾರೆ ಎನ್ನುವ ಅರಿವಾಯಿತು. ಚಂದನ್ ತಾಳಿ ಕಟ್ಟಿದ ನಂತರ ತನ್ನಲ್ಲಿ ಮೂಡಿದ ನವಚೈತನ್ಯ ಯಾವುದು? ನನ್ನಲ್ಲಿ ಆವರಿಸಿದ ವಿಶೇಷ ಶಕ್ತಿ ಯಾವುದು? ಪವಿತ್ರವಾದ ಮಾಂಗಲ್ಯ ಬಂಧಕ್ಕೆ ಹಿಡಿದಿಡುವ ಸೆಳೆತ ಇದೆ. ನಮ್ಮಿಬ್ಬರ ಋಣಾನುಬಂಧ ಬೆಸೆದು ಅದು ನನ್ನ ಕಾಯುತ್ತಿದೆ. ಅದಕ್ಕಾಗಿ ತಾಳಿ ಕಟ್ಟಿಸಿಕೊಂಡ ಕ್ಷಣದಿಂದ ತನ್ನಲ್ಲಿ ಉಂಟಾದ ಬದಲಾವಣೆಗಳೇ ಸಾಕ್ಷಿ ಎನಿಸಿತು.
ಚಂದನ್ ಮಾತುಗಳಿಗೆ ಎಚ್ಚೆತ್ತುಕೊಂಡ ಆದಿತ್ಯ ಸಂಪೂರ್ಣ ಬಿಳಿಚಿಕೊಂಡ. ಆವೇಶದಿಂದ ತನ್ನ ನಿಜರೂಪವನ್ನು ಹೊರಗೆ ತಂದು ಅಂಜನಾ ಸಾವನ್ನು ಬಯಸಿ ಹತ್ತಿರ ಸಾಗಿ ರಕ್ತ ಹೀರಬೇಕು ಎಂದುಕೊಂಡಿದ್ದನ್ನು ನೆನೆದು ಕುಸಿದ. ಅವನ ಮೇಲೆ ಅವನಿಗೆ ನಾಚಿಕೆ ಆಯಿತು. ಯಾವ ಹುಡುಗಿಗಾಗಿ ಇಷ್ಟು ಶ್ರಮ ವಹಿಸಿದೆನೋ, ಕ್ಷಣಿಕ ಆವೇಶಕ್ಕೆ ಅವಳನ್ನೇ ಸಾಯಿಸಲು ಮುಂದಾದೆನಾ ಎನ್ನುವುದು ಅವನನ್ನು ಪ್ರಪಾತಕ್ಕೆ ನೂಕಿದಂತೆ ಮಾಡಿತು. ಅಂಜನಾ, ನಾನು ಪ್ರೀತಿಸಿದ್ದರೆ ನಿನ್ನ ಸಾವು ಯಾಕೆ ಬಯಸಿದೆ? ನನ್ನೊಂದಿಗೆ ಒಪ್ಪಿಸಿ ಕರೆದುಕೊಂಡು ಹೋಗಬೇಕು ಎಂದುಕೊಂಡವನು ಆವೇಶಕ್ಕೆ ಸಿಲುಕಿ ನಿನ್ನನ್ನು ಕೊಂದು ಬಿಡುತ್ತಿದ್ದೆನಲ್ಲ. ಇಷ್ಟೇ ಇಷ್ಟೇ ಪಿಸಾಚಿಯಾದ ನನ್ನ ಅಸಲಿ ಗುಣ. ನಾನು ನಿನಗೆ ತಕ್ಕವನಲ್ಲ ಅಂಜನಾ, ನಾನು ನಿನಗೆ ತಕ್ಕವನಲ್ಲ. ನಾನು ಇನ್ನೆಂದಿಗೂ ನಿನ್ನೆದುರು ಬರಲಾರೆ. ನನ್ನ ಪ್ರೀತಿ ಹುಸಿಯಾಯಿತು. ನಿನ್ನ ಕಾಪಾಡುವ ವ್ಯಕ್ತಿ ನಿನ್ನ ಕೈ ಹಿಡಿದಿದ್ದಾನೆ, ಅವನೊಂದಿಗೆ ಬದುಕಿಬಿಡು ಎಂದು ಅಬ್ಬರಿಸಿಕೊಂಡೇ ಕಣ್ಣಿನಲ್ಲಿ ರಕ್ತ ಚಿಮ್ಮಿಸುತ್ತಾ ಹೇಳಿ ಹಿಂದೆ ಹಿಂದೆ ಹೆಜ್ಜೆ ಇರಿಸಿದ. ಚಂದನಿಗೆ ಅವನ ತೀರ್ಮಾನದ ಅರಿವಾಯಿತು. ಆದಿತ್ಯ, ನಿಂತುಕೊಳ್ಳಿ, ಮತ್ತೆ ಮತ್ತೆ ತಪ್ಪು ಮಾಡಬೇಡಿ, ಅಂಜನಾ ಅಭಿಪ್ರಾಯ ಕೇಳಿ ನಿರ್ಧರಿಸಿ ಎಂದು ಹೇಳುತ್ತಾ ಮುಂದೆ ಮುಂದೆ ಸಾಗಿದ. ಆದಿತ್ಯ ನೋವಿನ ನೋಟ ಅಂಜನಾ ಕಡೆಗೆ ನೆಟ್ಟಿತು. ತನ್ನ ತೀರ್ಮಾನ ತಿಳಿಸುವ ಸಲುವಾಗಿ ಆದಿತ್ಯ ಮುಂದೆ ಬಂದು ನಿಂತ ಅಂಜನಾ, ಮಾನವಳಾಗಿ ಹುಟ್ಟುವುದು ಜನ್ಮ ಜನ್ಮಾಂತರಗಳ ತಪಸ್ಸು ಎಂದು ನಂಬಿದ್ದೇನೆ. ನಿಮ್ಮನ್ನು ಪ್ರೀತಿಸಿದ್ದು ಸುಳ್ಳಲ್ಲ. ನನ್ನ ಹೃದಯದಲ್ಲಿ ನೀವೆಂದೂ ಚಿರಸ್ಥಾಯಿಯಾಗಿ ಇರುತ್ತೀರಿ. ಆದರೆ ನನ್ನವರನ್ನು ನೋವಿನ ಕೂಪಕ್ಕೆ ತಳ್ಳಿ ನಿಮ್ಮೊಂದಿಗೆ ಬರಲಾರೆ. ನನ್ನ ಈ ಜನ್ಮದ ಋಣಾನುಬಂಧ ನನ್ನ ಹೆತ್ತವರು, ಸಾಕಿದವರು, ಕೈ ಹಿಡಿದವರೊಂದಿಗೆ ಬೆಸೆದಿದೆ ಎಂದು ಹೇಳಿ ಕೈಮುಗಿದು ನಿಂತವಳು ಮುಂದಿನ ಮಾತುಗಳನ್ನು ತನ್ನ ಕಣ್ಣಿನಲ್ಲೇ ತಿಳಿಸಿದಳು. ಆದಿತ್ಯಗೆ ಅವಳ ಕಣ್ಣಿನ ಮಾತುಗಳು ಅರ್ಥವಾಗಿ, ನೀನು ಸುಖವಾಗಿ ಇರಬೇಕು ಅಂಜನಾ. ನಿನ್ನ ಜೊತೆ ಇರುವವರು ನಿನ್ನ ಹಿತೈಷಿಗಳು, ನೀನು ಕೈ ಹಿಡಿದ ವ್ಯಕ್ತಿ ಪುಣ್ಯವಂತ, ಅವನೊಂದಿಗೆ ಸುಖವಾಗಿರು. ನಾನು ಮತ್ತೆಂದಿಗೂ ನಿನ್ನ ಎದುರು ಬರಲಾರೆ ಎಂದು ಹೇಳುತ್ತಾ ಹಿಂದೆ ಹಿಂದೆ ಹೆಜ್ಜೆ ಇರಿಸಿ ಬಾವಿಯ ಬಳಿ ಹಿಂದಕ್ಕೆ ವಾಲಿದವ ಚಂಗನೆ ಮೇಲಕ್ಕೆ ಹಾರಿ ಆಕಾಶದಲ್ಲಿ ಲೀನವಾಗಿ ಹೋಗುತ್ತಾ ಇಬ್ಬರಿಗೂ ಕೈ ಮುಗಿದು ಬೀಳ್ಕೊಟ್ಟ. ಆದಿತ್ಯ ಆಕಾಶದಲ್ಲಿ ವಿದಾಯ ಹೇಳಿ ಲೀನವಾದ ನಂತರ ಅಂಜನಾ ಆಡಿದ ಕೊನೆಯ ಮಾತುಗಳನ್ನು ನೆನೆದು ಚಂದನ್ ಅಚ್ಚರಿಯಿಂದ ಅವಳ ಕಡೆಗೆ ನೋಡಿದ. ಎಲ್ಲಿದ್ದರೂ ಸುಖವಾಗಿರಲಿ ಎಂದು ಬಯಸಿ ಬಂದಿದ್ದೆ, ನಿಜಕ್ಕೂ ಇವರು ಆದಿತ್ಯನ ಬಿಟ್ಟು ಬಿಟ್ಟರೆ ಎನ್ನುವುದು ನಂಬಲು ಕಷ್ಟವಾಯಿತು. ತನ್ನ ಕಡೆಯೇ ಅಚ್ಚರಿಯಿಂದ ನೋಡುತ್ತಿದ್ದ ಚಂದನ್ ಕಡೆಗೆ ನೋಡಿದ ಅಂಜನಾ, ನನಗೆ ಇದನ್ನೆಲ್ಲ ಮರೆತು ಬಾಳಲು ಸಮಯಾವಕಾಶ ಬೇಕು ಎಂದು ಕೈಮುಗಿದು ನಿಂತವಳು ಮಾತು ಮುಂದುವರೆಸಿ, ನೀವು ನಂಬುವುದಾದರೂ ಸರಿ ಬಿಟ್ಟರೂ ಸರಿ, ನಾನು ನಿಮ್ಮನ್ನ ಮದುವೆ ಆದ ಮರುಕ್ಷಣವೇ ಆದಿತ್ಯನ ಮರೆಯಬೇಕು ಎಂದು ನಿರ್ಧರಿಸಿದೆ. ನಿಮ್ಮೊಂದಿಗೆ ಬೆಸಿಗೆ ಬೆಸೆದು ಅಗ್ನಿಕುಂಡ ಸುತ್ತುವಾಗ ನನ್ನ ಈ ಜನ್ಮದ ಬಂಧ ನಿಮ್ಮೊಂದಿಗೆ ಎಂದು ನಂಬಿಕೊಂಡೆ. ಸಪ್ತಪದಿಯ ಪ್ರತಿ ಹೆಜ್ಜೆಗೂ ಕಾಯ ವಾಚ ಮನಸ ನಿಮ್ಮೊಂದಿಗೆ ಇರಬೇಕು ಎಂದುಕೊಂಡೆ. ಒಮ್ಮೆ ಆದಿತ್ಯ ಪ್ರೀತಿ ಸುಳ್ಳ ನಿಜವಾ ಎಂದು ತಿಳಿದುಕೊಳ್ಳುವ ಇರಾದೆ ಇಟ್ಟುಕೊಂಡು ಅವರನ್ನು ಭೇಟಿ ಮಾಡಲು ಆಲೋಚಿಸಿದೆ. ಆದರೆ ನಂತರ ನಡೆದಿದ್ದು ನಾನು ಊಹಿಸಲು ಸಾಧ್ಯವಿಲ್ಲದ್ದು. ಈಗ ನಾನು ಈ ಮಾತು ಹೇಳುವುದು ಅದೆಷ್ಟು ಸರಿ ತಿಳಿದಿಲ್ಲ. ಆದಿತ್ಯನ ಪ್ರೀತಿಸಿದ್ದು ಸುಳ್ಳಲ್ಲ, ಹಾಗೆ ನಿಮ್ಮೊಂದಿಗೆ ಬೆಸೆದ ಈ ಋಣಾನುಬಂಧ ಉಳಿಸಿಕೊಳ್ಳಬೇಕು ಎಂದುಕೊಂಡಿದ್ದು ಸುಳ್ಳಲ್ಲ ಎಂದು ಹೇಳಿದ ಅಂಜನಾ ತಿರುಗಿ ಹೊರಟು ಬಿಟ್ಟಳು. ಅಂಜನಾ ಮಾತುಗಳನ್ನು ಕೇಳುತ್ತಾ ಚಂದನ್ ಸಂತೋಷದಲ್ಲಿ ಉಬ್ಬಿ ಹೋದ. ಇದು ಕನಸ ನಿಜವಾ ಎಂಬ ಗೊಂದಲದಲ್ಲಿ ತನ್ನ ತಾನು ಚಿವಿಟುಕೊಂಡವನು ಹೌಚ್ ಎಂದು ಕೈ ಹಿಂದಕ್ಕೆ ಸರಿಸಿ ವಾಸ್ತವ ಎನ್ನುವ ಅರಿವಾದ ಕೂಡಲೇ ಸಂಭ್ರಮದಿಂದ ಕುಣಿದಾಡಿದ. ಇಷ್ಟು ಸಾಕು ಅಂಜನಾ, ನಿನಗಾಗಿ ನಾನು ಕಾಯುತ್ತೇನೆ. ನಮ್ಮ ಬಂಧ ಬಿಡಿಸಲಾರದ ಅನುಬಂಧ ಆಗುವ ಕ್ಷಣಕ್ಕಾಗಿ ಕಾತರಿಸುವ ಪ್ರತಿ ಕ್ಷಣ ಆನಂದಿಸುತ್ತೇನೆ ಎಂದುಕೊಂಡವ ಆನಂದದಿಂದ ವಿಜಲ್ ಹಾಕಿಕೊಂಡು ಅಂಜನಾ ಹೆಜ್ಜೆ ಸಾಗಿದತ್ತ ಸಾಗಿದ. ಪ್ರೀತಿ ಸ್ಪರ್ಶವಿಲ್ಲದೆ ಸಹ ಹುಟ್ಟುತ್ತದೆ. ಆ ಪ್ರೀತಿಯೇ ನಿಜವಾದ ಪ್ರೀತಿ. ಈ ಕಥೆಯ ಒಂದು ಆಶಯ, ನಮ್ಮ ಪ್ರೀತಿಗಾಗಿ ಯಾರನ್ನೋ ಕೊಲ್ಲುವುದು, ತೊಂದರೆಗೆ ನೂಕುವುದು ಪ್ರೀತಿ ಹೇಗಾಗುತ್ತದೆ? ಅದು ಕ್ಷಣಿಕದ ವ್ಯಾಮೋಹಕ್ಕೆ ಬುದ್ಧಿ ಸ್ಥಿಮಿತ ಕಳೆದುಕೊಂಡಿದೆ ಎನ್ನಬಹುದು. ಅದು ಪಿಸಾಚಿ ರೂಪದ ಮಾನವರಿಗೂ ಅನ್ವಯ. ರಾಕೇಶ್ ಅಂತವರಿಂದ ಪ್ರೀತಿ ಒಳಿತನ್ನು ಬಯಸುತ್ತದೆ, ಸುತ್ತಲಿನವರಿಗೂ ಹಂಚುತ್ತದೆ. ಈ ಕಥೆಯ ಇನ್ನೊಂದು ಆಶಯ, ಯಾವ ಯಾವುದೋ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಜೀವನ ಅಂತ್ಯ ಮಾಡಿಕೊಳ್ಳುವ ಜನರಿಗೆ ಒಂದು ಸಂದೇಶ. ಪ್ರೀತಿಸುವವರು ಒಟ್ಟಾಗಿ ಬಾಳಲಾರದೆ ಸಾವಿಗೆ ಶರಣಾಗುವುದು, ಕಷ್ಟಗಳನ್ನು ಸಹಿಸಲಾರದೆ ಸಾವಿಗೆ ಶರಣಾಗುವುದು ತಪ್ಪು ಎನ್ನುವ ಒಂದು ಸಂದೇಶ. ಅದು ಎಂತಹ ಪರಿಸ್ಥಿತಿಗೂ ಬಗ್ಗದೆ ಬದುಕಿ ತೋರಿಸಿ ಎಂದು ತಿಳಿಸುವ ಒಂದು ಪ್ರಯತ್ನ. ಮಾನವ ಜನ್ಮ ದೊಡ್ಡದು, ಅದನ್ನು ಹಾನಿ ಮಾಡಿಕೊಳ್ಳಬೇಡಿ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.